ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರು ಇಡೋದಕ್ಕೆ ನಮ್ಮ ವಿರೋಧವಿದೆ. ಕಾಂಗ್ರೆಸ್ನ ಕೆಲವರು ಟಿಪ್ಪು ಹೆಸರನ್ನ ಇಡೋದಕ್ಕೆ ಹೊರಟಿದ್ದಾರೆ, ಅದಕ್ಕೆ ನಾವು ವಿರೋಧ ಮಾಡ್ತೇವೆ ಅಂತ ಈಗ ಟಿಪ್ಪು ಹೆಸರನ್ನ ಮೈಸೂರು ವಿಮಾನ ನಿಲ್ದಾಣಕ್ಕೆ ಇಡಬಾರದು ಅಂತ ಮಾಜಿ ಸಚಿವ ರೇಣುಕಾಚಾರ್ಯ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ದಾವಣಗೆರೆಯಲ್ಲಿ ಅವರು ಮಾತನಾಡ್ತಾ ಇದ್ರು. ಟಿಪ್ಪು ಅಂದ್ರೆ ಆತ ಒಬ್ಬ ಬೇರೆ ಥರದ ವ್ಯಕ್ತಿ, ಟಿಪ್ಪು ಒಬ್ಬ ಮತಾಂಧ, ಹಿಂದೂ ದೇಗುಲವನ್ನ ನಿರ್ನಾಮ ಮಾಡಿದಂತಹ ವ್ಯಕ್ತಿ. ನೀವು ಟಿಪ್ಪು ಹೆಸರು ಇಡೋದಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಸಹಿಸಲ್ಲ. ಟಿಪ್ಪು ಹೆಸರಿನ ಬದಲು ಮೈಸೂರು ಅಂದ್ರೆ ಮಹಾರಾಜರು ಆಳಿರುವ ನಾಡು, ಪುಣ್ಯಭೂಮಿಯಾಗಿದೆ. ಮೈಸೂರು ಮಹಾರಾಜರ ಹೆಸರಿಟ್ಟರೆ ನಾವು ಸ್ವಾಗತ ಮಾಡ್ತೇವೆ, ಇಲ್ಲದಿದ್ರೆ ನಾವು ಹೋರಾಟ ಮಾಡ್ತೇವೆ ಅಂತ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿಯಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಸರ್ಕಾರ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ, ಬೆಳಗಾಂ ಕಿತ್ತೂರಾಣಿ ಚೆನ್ನಮ್ಮ, ಶಿವಮೊಗ್ಗ ಕುವೆಂಪು, ಬಿಜಾಪುರದಲ್ಲಿ ಬಸವಣ್ಣ, ನಾಲ್ಕು ಏರ್ಪೋರ್ಟ್ಗಳಿಗೆ ನಾಮಕರಣವನ್ನು ಮಾಡೋಕ್ಕೆ ಕೇಂದ್ರ ಸರ್ಕಾರ ಶಿಫಾರಸು ಮಾಡಿದರೆ ನಾವು ಸ್ವಾಗತ ಮಾಡ್ತೀವಿ. ಮೈಸೂರಿನಲ್ಲಿ ಭಾಳ ವರ್ಷಗಳಿಂದ ಏರ್ಪೋರ್ಟ್ ಇದೆ, ವಿಮಾನ ನಿಲ್ದಾಣ. ಮೈಸೂರು ಅಂದರೆ ಮಹಾರಾಜರು ಆಳಿದಂಥ ನಾಡು, ಪುಣ್ಯಭೂಮಿ. ಮೈಸೂರು ಮಹಾರಾಜರ ಪುಣ್ಯಭೂಮಿ, ಕರ್ಮಭೂಮಿಯಲ್ಲಿ ವಿಮಾನ ನಿಲ್ದಾಣಕ್ಕೆ ಕಾಂಗ್ರೆಸ್ಸಿನ ಕೆಲವು ಮುಖಂಡರುಗಳು ಟಿಪ್ಪು ಒಬ್ಬ ಮತಾಂಧ, ದೇಶದ್ರೋಹಿ, ಹಿಂದೂಗಳ ದೇವಸ್ಥಾನವನ್ನು, ಪವಿತ್ರ ದೇವಸ್ಥಾನವನ್ನು ನಿರ್ನಾಮ ಮಾಡಿದಂಥ ಟಿಪ್ಪು ಮತ್ತು ಮತಾಂತರ ಹಿಂದೂಗಳನ್ನು ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡಿದ ಒಬ್ಬ ಮತಾಂಧನ ಹೆಸರನ್ನು ಕಾಂಗ್ರೆಸ್ಸನ್ನು ಸೂಚನೆ ಮಾಡಿದರೆ ಕೇವಲ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಈ ರಾಜ್ಯದ ಜನ ಸರ್ಕಾರ ವಿರುದ್ಧ ರೊಚ್ಚಿಗೇಳ್ತಾರೆ, ಕ್ರಾಂತಿ ಆಗುತ್ತೆ. ಟಿಪ್ಪು ಸುಲ್ತಾನ್ ಜಯಂತಿ ಅಲ್ಪಸಂಖ್ಯಾತರ ಹತ್ತು ಸಾವಿರ ಕೋಟಿ ಬರೀ ಮತಾಂಧ ನಿಮಗೆ ಕಣ್ಣಿಗೆ ಕಾಣೋದು, ಆ ಪುಣ್ಯಾತ್ಮನ ಮಹಾರಾಜರ ಹೆಸರು ಕಣ್ಣಿಗೆ ಕಾಣಲಿಲ್ವಾ? ನೀವೇನಾದರೂ ಹೆಸರಿಡೋಕ್ಕೆ ಪ್ರಯತ್ನ ಮಾಡಿದರೆ ಸಹಿಸಲ್ಲ ಅಂತೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದನ್ನು ತಕ್ಷಣ ಮೈಸೂರು ಮಹಾರಾಜರ ಹೆಸರಲ್ಲಿ ನಾವು ಸ್ವಾಗತ ಮಾಡ್ತೀವಿ. ಧನ್ಯವಾದ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.